ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ, ನಾನೇ ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ರುಷ್ ಮತ್ತು ಋತ್ವಿಯ ಬದುಕಿನಲ್ಲಿ ಮತ್ತದೇ ದಿನಚರಿ. ಇವಳಿಗೋಸ್ಕರ ಕುಡಿಯುವುದನ್ನು ಬಿಟ್ಟಿರುವ ಹುಡುಗನನ್ನು ಹೇ ಕುಡ್ಕ ಎಂದೇ ಕರೆಯುತ್ತಿದ್ದ ಋತ್ವಿ ಬೆಳಗೆದ್ದು ತನ್ನ ಕುಡುಕನಿಗೊಂದು ಗುಡ್ ಮಾರ್ನಿಂಗ್ ಹೇಳಿ ಹೋದರೆ ಅವಳಿಗಿಂತ ಮುಂಚೆಯೇ ಎದ್ದರೂ ಅವಳು ಮುದ್ದು ಮುದ್ದಾಗಿ ತನಗೆ ಗುಡ್ ಮಾರ್ನಿಂಗ್ ಹೇಳಿದ ನಂತರವೇ ಇವನು ಎದ್ದು ಕೂರುವುದು. ಮನೆಯಲ್ಲಿ ಎಲ್ಲರೂ ಏಳುವ ಮುನ್ನವೇ ಎದ್ದು ಅವಳು ಹೊಸ್ತಿಲಿಗೆ ನೀರು ಹಾಕಿ ರಂಗೋಲಿ ಬಿಡಿಸುವ ಪರಿಪಾಠ ಇವನಿಗೆ ಅಚ್ಚುಮೆಚ್ಚು. ಅವನು ಕೆಳಗೆ ಬರುವ ಹೊತ್ತಿಗೆ ಕೇಳುವ ಸುಪ್ರಭಾತ, ಮೂಗಿಗೆ ಬಡಿಯುವ ಗಂಧದ ಕಡ್ಡಿಯ ಚಂದದ ಪರಿಮಳ, ಅಡುಗೆ ಮನೆಯತ್ತ ಸೆಳೆಯುವ ಕಾಫಿಯ ಪರಿಮಳ, ಎಲ್ಲದಕ್ಕೂ ಮೂಲ ಕಾರಣ ಅವನ ಬಾಟಲಿ ಬೇಬಿ. ಈಗೀಗ ಬೆಳಗ್ಗೆ ಚಟರ್ಜಿ ಪರಿವಾರದವರೆಲ್ಲ ಒಟ್ಟಿಗೆ ತಿಂಡಿ ತಿನ್ನಲು ಕೂತರೂ ಇವನಿಗೆ ಯಾವ ತಕರಾರು ಇರುವುದಿಲ್ಲವಾದರೂ ಬೇಕೆಂದೇ ಋತ್ವಿಯ ಬಳಿ ಹೋಗಿ, ಲೇ ಇವಳೇ, ಅವರೆಲ್ಲ ನನ್ನ ಜೊತೆ ಕೂತು ತಿಂಡಿ ತಿನ್ನೋದು ನನಗಿಷ್ಟವಿಲ್ಲ ಎನ್ನುತ್ತಿದ್ದ. ಆಗ ಋತ್ವಿ, ಆಹಾ ಸುಳ್ಮಂಜ, ಮೊದಲೆಲ್ಲ ಅವರು ಅನಿಷ್ಟ ಪೀಡೆಗಳು ಅಂತ ಕರೆಯುತ್ತಿದ್ದೆ, ಈಗ ಅವರು ಇವರು ಅಂತೀಯಾ, ಆದರೂ ಎಷ್ಟು ಚಂದ ಡೌ ಮಾಡ್ತೀಯ ನೋಡು ಎಂದುಕೊಂಡರು ಬೇಕೆಂದೇ ಅವನನ್ನು ಮುದ್ದಿಸಿ ರಮಿಸುವ ಹಾಗೆ ಅವನ ಗಲ್ಲ ಹಿಡಿದು, ಪಾಪ ಅಲ್ವಾ ರುಷ್, ನಾನೇ ನಿಂಗೆ ತುತ್ತು ಕೊಡಲ್ವಾ, ಪ್ಲೀಸ್ ಅವರು ಒಟ್ಟಿಗೆ ಇರಲಿ ಎಂದೆಲ್ಲ ಹೇಳಿದ ನಂತರ, ಹ್ಞೂ ಏನೋ ನೀನಿಷ್ಟು ರಿಕ್ವೆಸ್ಟ್ ಮಾಡ್ತಾ ಇದೀಯಾ ಅಂತ ಇವತ್ತೊಂದು ದಿನ ಮಾತ್ರ ಒಪ್ಪಿಗೆ ಕೊಡ್ತೀನಿ ಬಿಡು, ಇಲ್ಲಾಂದರೆ ಡೈನಿಂಗ್ ಟೇಬಲ್ ಮೇಲಿದ್ದ ಪಾತ್ರೆಗಳನ್ನು ಅಪ್ಪಳಿಸಿ ಬಿಡ್ತಿದ್ದೆ ಎಂದು ಬಿಂಕದಲ್ಲೇ ನುಡಿದು, ಅದ್ಸರಿ ನಿನಗಾಗಿ ನಾನು ಇಷ್ಟೆಲ್ಲ ಮಾಡಿದ್ನಲ್ಲ, ನನಗೇನು ಇಲ್ವಾ ಎನ್ನುವ ಲಂಚದ ಬೇಡಿಕೆ ಇಟ್ಟು ಅವಳಿಂದ ಒಂದು ಪುಟ್ಟ ಅಪ್ಪುಗೆಯ ಜೊತೆಗೆ ಕೆನ್ನೆಗೊಂದು ಸಿಹಿ ಕಾಣಿಕೆಯನ್ನು ಪಡೆಯುತ್ತಿದ್ದ. ಎಂಥ ಕಿರಾತಕ ನೋಡು ನೀನು, ಇನ್ಮೇಲೆ ಡೈಲಿ ಅವರು ನನ್ನೊಂದಿಗೆ ಕುಳಿತು ತಿಂಡಿ ತಿನ್ನಲಿ ಅಂತ ಹೇಳಲ್ಲ, ಇವತ್ತು ಮಾತ್ರ ಒಪ್ಪಿಗೆ ಕೊಡ್ತೀನಿ ಅಂತ ಹೇಳ್ತೀಯ ಎಂದು ಗದರುವ ನಾಟಕ ಆಡಿಯೇ ಅವನನ್ನು ಮುದ್ದಿಸುತ್ತಿದ್ದಳು ಋತ್ವಿ. ದಿನಗಳು ಯಾವುದೇ ಅಡೆತಡೆ ಇಲ್ಲದೆ ಸರಾಗವಾಗಿ ಸಾಗುತ್ತಿತ್ತು. ಈಗ ಚಟರ್ಜಿ ಪರಿವಾರದವರನ್ನು ತಾನೇ ಆಸ್ಪತ್ರೆಯ ಚೆಕಪ್ಗೆ ಕರೆದುಕೊಂಡು ಹೋಗುತ್ತಿದ್ದ ಋತ್ವಿಗೆ ರುಷ್ ಮೊದಲಿನಂತೆ ಅವರಿಂದ ದೂರವಿರು ಎನ್ನುತ್ತಿರಲಿಲ್ಲ. ಅವಳು ಅವರೆಲ್ಲರ ಜೊತೆ ಮಾತನಾಡುವಾಗ ಕೂಡ ಇವನು ಮುಖವನ್ನು ಚಕ್ಕೋತ ಹಣ್ಣಿನ ಸೈಜ್ಗೆ ಮಾಡುತ್ತಿರಲಿಲ್ಲ. ಆದರೆ ಮಾತು ಕೊಟ್ಟಂತೆ ಹದಿನೈದು ದಿನಕ್ಕೊಮ್ಮೆ, ಅದು ಕೂಡ ಶನಿವಾರ ಕುಡಿದು ಬಂದು ಮಾತಾಡಿದ್ದೇ ಮಾತಾಡಿ, ಲೇ ಇವಳೇ ಎಂದು ನೂರಾರು ಬಾರಿ ಕರೆದು, ಯಾವಳೆ ಅವಳು ನನ್ನ ಜೊತೆ ಮಾತಾಡ್ತಾ ಇಲ್ಲ ಎಂದು ಗದರಿ ಹಳೆಯ ವಿಷಯಗಳ ಬಗ್ಗೆ ಮಾತಾಡಿ ಮಾತಾಡಿ ಆ ಹುಡುಗಿಯ ಕಿವಿ ನೋವು ಬರಿಸಿಬಿಡುತ್ತಿದ್ದ.
ಹಳೆಯ ವಿಷಯವೆಂದರೆ ಅಪ್ಪಿತಪ್ಪಿಯೂ ಮುಂಬೈ ಬಗ್ಗೆ ಹೇಳುತ್ತಿರಲಿಲ್ಲ. ಬದಲಾಗಿ ಅವಳು ಅವನ ತಲೆ ಹೊಡೆದದ್ದು, ಟಿಫನ್ ಬಾಕ್ಸ್ನಲ್ಲಿ ಅವನ ಹಣೆ ಚಚ್ಚಿದ್ದು, ಕಚ್ಚಿದ್ದು, ಜಗಳ ಆಡಿದ್ದು, ಬೇರೆ ಕೆಲಸಕ್ಕೆ ಹೋಗ್ತೀನಿ ಅಂತ ಶಾರ್ಟ್ ಫಿಲಂ ಜಾಲದಲ್ಲಿ ಸಿಕ್ಕಿಬಿದ್ದಿದ್ದು, ನೀಲೇಶ್ನ ಮದುವೆಯಾಗಲು ಹೋಗಿದ್ದು, ತಮ್ಮ ಮದುವೆ ಆದರೂ ನೀನು ನನ್ನ ಗಂಡ ಅಲ್ಲ ಅಂದಿದ್ದು, ಕೊನೆಗೆ ಋತ್ವಿ ತನಗೆ ಗಂಡು ವೇಷಿ ಅಂದದ್ದು ಕೂಡ ಹೇಳಿ, ನೀನು ಹೀಗೆಲ್ಲ ಹೇಳಬಹುದಾ, ತಪ್ಪಲ್ವಾ, ಹೇಳೇ ಇವಳೆ, ತಪ್ಪು ತಾನೇ ಎಂದು ಬೇಸರದ ಮಾತುಗಳನ್ನು ಆರಂಭಿಸಿ ಕೊನೆಗೆ ಅವಳಿಗೆ ರೋಸಿ ಹೋಗಿ, ಹೇ ಕುಡ್ಕ ಹಂದಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಬಿತ್ಕೋ, ಮಾತಾಡಿದ್ದೇ ಮಾತಾಡಿ ತಲೆಗೆ ಬ್ಲೇಡ್ ಹಾಕ್ಬೇಡ, ಯಪ್ಪಾ ನೀನು ಡೈಲಿ ಕುಡಿಯುವಾಗಲೇ ಸ್ವಲ್ಪ ಮರ್ಯಾದೆ ಇತ್ತು, ಆಗ ಇಷ್ಟೆಲ್ಲ ಮಾತಾಡ್ತಾ ಇರಲಿಲ್ಲ, ಆದ್ರೀಗ ಒಂದು ನಿಮಿಷವೂ ಬಾಯಿಗೆ ರೆಸ್ಟ್ ಕೊಡದೆ ಮಾತಾಡ್ತೀಯ, ನೀನು ಇಲ್ಲೇ ಬಿತ್ಕೋ, ನಾನು ಕೆಳಗೆ ಬಿತ್ಕೋತೀನಿ ಎಂದು ಋತ್ವಿ ನೆಲದಲ್ಲಿ ಹಾಸಿ ಮಲಗಿದರೆ ಎರಡೇ ನಿಮಿಷಕ್ಕೆ ಅವಳ ಪಕ್ಕವೇ ಮಲಗುವ ರುಷ್ ಅವಳು ತನ್ನತ್ತ ಗುರಾಯಿಸಿ ನೋಡಿದರೆ ತಾನೇನು ತಪ್ಪೇ ಮಾಡಿಲ್ಲ ಎನ್ನುವ ಪುಟ್ಟ ಮಗುವಿನ ಮುಖಭಾವ ಮಾಡುತ್ತಾ ಕಣ್ಣನ್ನು ಪಿಳುಗುಟ್ಟಿಸಿ, ನಾನು ನಿಂಗೆ ತಾಳಿ ಕಟ್ಟಿ ಮದುವೆ ಆಗಿಲ್ವಾ, ಅಂದಮೇಲೆ ಇಲ್ಲಿ ಮಲಗುವ ಹಕ್ಕಿದೆ ನನಗೆ ಎಂದು ತುಟಿಯುಬ್ಬಿಸಿ ಹೇಳಿ ಅವಳಿಗಿಂತ ಮೊದಲೇ ನಿದ್ರೆ ಬಂದವನಂತೆ ಕಣ್ಣು ಮುಚ್ಚಿ ಅವಳು ಯಾಕಿನ್ನೂ ಮಲಗಿಲ್ಲ ಎಂದು ಆಗಾಗ ಚೂರೇ ಚೂರು ಕಣ್ತೆರೆದು ನೋಡುವಾಗ ಋತ್ವಿಗಂತೂ ಮುದ್ದುಕ್ಕಿ ಬರುತ್ತಿತ್ತು. ಆದರೂ ಇವನು ಬರೀ ಬೆರಳು ಕೊಟ್ಟರೆ ಪೂರ್ತಿ ಬಾಡಿನೇ ನುಂಗುವ ಮಹಾ ಮಳ್ಳ ಎಂದು ಗೊತ್ತಿದ್ರಿಂದ ಕೋಪದ ಸೋಗು ಹಾಕಿ, ಸರಿ ಹಾಗಾದರೆ ನೀನು ಇಲ್ಲೇ ಇರು, ನಾನೇ ಅಲ್ಲಿ ಹೋಗ್ತೀನಿ ಎಂದವಳು ಬೆಡ್ ಮೇಲೆ ಹೋದರೆ ಸರಿಯಾಗಿ ಎರಡು ನಿಮಿಷದ ನಂತರ ತಾನೂ ಅಲ್ಲಿಗೆ ಹೋಗಿ ಮದುವೆ ಆಗಿಲ್ವಾ ಎಂದು ಕಣ್ಣು ಮುಚ್ಚುತ್ತಿದ್ದ ರುಷ್. ಅವಳು ಬಾಲ್ಕನಿಗೆ ಹೋಗಿ ಬಾಗಿಲು ಹಾಕಿದರೆ ಗಾಜಿನ ಬಾಗಿಲನ್ನು ಕುಟ್ಟಿ ಅವಳು ತನ್ನತ್ತ ತಿರುಗಿ ನೋಡಿದಾಗ ಗಾಜಿನ ಡೋರ್ನ ಚಿಂದಿ ಮಾಡುವುದಾಗಿ ಬೆದರಿಸಿ ಅವಳನ್ನು ಒಳಗೆ ಕರೆಸಿ ಇನ್ನೇನು ಮಾತಾಡಲ್ಲ ಎಂದು ಬಾಯಿಯ ಮೇಲೆ ಬೆರಳಿಟ್ಟು ಮಲಗುತ್ತಿದ್ದ. ಅದು ಕೂಡ ಐದರಿಂದ ಹತ್ತು ನಿಮಿಷದವರೆಗೆ ಮಾತ್ರವೇ. ನಂತರ ಅವಳಲ್ಲಿ ಮಿಲನದ ಬೇಡಿಕೆ ಇಡುತ್ತಿದ್ದ. ಲೇ ಇವಳೇ, ಯಾಕೆ ಹೀಗೆಲ್ಲ ಮಾಡ್ತೀಯ ನೀನು? ಮದುವೆ ಆದರೂ ನನ್ನನ್ನು ದೂರ ಇಡೋದು ಸರಿನಾ? ನಾನೇನಾದರೂ ಬ್ರಹ್ಮಚಾರಿನಾ, ಸನ್ಯಾಸಿನಾ? ಸಂಸಾರದ ಅನುಭವ ಪಡೆದು ದೂರ ಇರು ಅಂದರೆ ಹೇಗೆ ಹೇಳು? ನಾನೇನು ಉಪ್ಪು ಹುಳಿ ಖಾರ ತಿನ್ನಲ್ವಾ? ನೀನು ಬೇರೆ ನೋಡೋಕೆ ಎಷ್ಟು ಚಂದ ಇದೆಯಾ, ಮತ್ತು ನಾನು ಹೇಗೆ ಕಂಟ್ರೋಲ್ನಲ್ಲಿರಲಿ ಹೇಳು? ಈ ಮನೆಯ ಅನಿಷ್ಟ ಪೀಡೆಗಳಿಗೆ ಉರ್ಸೋಕಾದ್ರೂ ನನಗೊಂದು ಮಗು ಬೇಕು ಕಣೆ ಇವಳೆ. ಲೇ ಇವಳೆ, ಒಪ್ಪಿಗೆ ಕೊಡೆ. ಪಿಶಾಚಿ, ಪುಟ್ಟ ಪಿಶಾಚಿ, ಮಾತಾಡು. ಎಲ್ಲಿ ಬಾಯಿ ತೋರಿಸು, ಕಪ್ಪೆ ಗಿಪ್ಪೆ ನುಂಗಿದ್ಯಾ ಹೇಗೆ? ಮಾತೇ ಆಡ್ತಾ ಇಲ್ಲ. ಯಾವಳೆ ನೀನು ಮಾತಾಡಲ್ಲ ಅನ್ನೋದು? ನಾನೊಬ್ಬನೇ ಮಾತಾಡಬೇಕಾ? ನೀನು ಮಾತಾಡು. ಈಗೇನು ಒಪ್ಪಿಗೆ ಕೊಡಲ್ವಾ? ಬೇಡ ಬಿಡು. ಓಹೋಹೋ, ಇವಳೇನು Miss World, Miss Universe, total scrap piece ಇವಳು. ಆದರೂ ನೋಡೋಕ್ಕೆ ಸೂಪರಾಗಿ ಇದ್ದೀನಿ ಅಂತ ಕೊಬ್ಬು ತೋರಿಸೋಕೆ ಬಂದರೆ ಬಿಟ್ಟು ಬಿಡ್ತೀನಾ? ಹೋಗೆ ದೂರ. ನಂತರ ಸ್ಮಾರ್ಟ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿರುವ ಹುಡುಗ ಕಂಡ್ರೆ ಸಾಕು, ಬೇಕು ಬೇಕು ಅಂತ ಹೀಗೆ ಹತ್ತಿರ ಬರೋದು.
ಈಗ ಕಾಲ ತುಂಬ ಕೆಟ್ಟೋಗ್ಬಿಡ್ತು ಕಣ್ರಪ್ಪ. ಹೆಂಡತಿಯರೇ ನೇರವಾಗಿ ಗಂಡನ ಹತ್ತಿರ ಮಗು ಬೇಕು ಅಂತಾರೆ. ಈಗ ನನ್ನ ಹೆಂಡತಿ ನನ್ನನ್ನು ಕೇಳಲಿಲ್ವಾ ಹಾಗೆ. ಲೇ ದೂರ ಮಲಗು ನೀನು, ನಿನ್ನನ್ನು ನಂಬೋಕ್ಕಾಗಲ್ಲ, ಆಮೇಲೆ ನೀನು ಕಂಟ್ರೋಲ್ ತಪ್ಪಿದರೆ ನಾನೇನು ಮಾಡಬೇಕು ಎಂದೆಲ್ಲ ಮಾತನಾಡುತ್ತಲೇ ಅವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿದ ರುಷ್ನ ಕಡೆಗೆ ತಿರುಗಿದ ಋತ್ವಿ ನೇರವಾಗಿ ಅವನ ತೊಡೆಯ ಬಳಿ ಕೈ ಹಾಕಿದರೆ ಇವನ ಕಣ್ಣುಗಳು ತನ್ನ ಗಾತ್ರವನ್ನು ಹೆಚ್ಚು ಮಾಡಿಕೊಂಡಿತ್ತು. ಲೇ ಇವಳೇ, ಏನೇ ಮಾಡ್ತಾ ಇದೆಯಾ, ನನಗೆ ನಾಚಿಕೆ ಆಗಲ್ವಾ ಎಂದು ರಾಗ ಎಳೆಯುವ ರುಷ್, ಅಯ್ಯೋ ರಾಕ್ಷಸಿ, ಪಿಶಾಚಿ, ಬಿಳಿ ಹೆಗ್ಣ, ಬಿಡೆ, ನೋವಾಗ್ತಾ ಇದೆ ಎಂದು ಕಿರುಚುವ ಹಾಗೆ ಅವನ ತೊಡೆಗೆ ಜಿಗುಟುವ ಋತ್ವಿ ಅವನು ಎಷ್ಟೇ ಕಿರುಚಿದರೂ ಬಿಡದೆ, ಏನಂದೆ ನೀನು, ನನಗೆ ಮಗು ಬೇಕು ಅಂತ ನಿನ್ನ ಹತ್ರ ಕೇಳಿದ್ನಾ? ಅದೆಷ್ಟು ಮಾತಾಡೋದು ನೀನು, ಬಾಯಿ ಮುಚ್ಕೊಂಡು ಮಲಗು ಅಂದರೆ ಅರ್ಥ ಆಗಲ್ವ ನಿಂಗೆ? ಎಷ್ಟೊತ್ತಿಂದ ಹೀಗೆ ನಾನ್ ಸ್ಟಾಪ್ ಆಗಿ ಮಾತಾಡ್ತಾ ಇದೀಯ ನೀನೇ ಹೇಳು. ಕೇಳೋ ನಿಂಗೆ ಮರ್ಯಾದೆ ಇಲ್ಲ ಅಂದರೆ ಹೇಳೋ ನನಗೂ ಮರ್ಯಾದೆ ಇಲ್ಲ ಅಂತಾನಾ? ನೀನೇ ಇನ್ನು ಪ್ರೈಮರಿಗೆ ಹೋಗೋ ಪುಟ್ಟ ಮಕ್ಕಳ ಹಾಗೆ ಆಡೋದು ಬಿಟ್ಟಿಲ್ಲ, ನಿಂಗೆ ಮಗು ಬೇಕಾ? ಆಮೇಲೆ ಎರಡೆರಡು ಮಕ್ಕಳನ್ನು ನಾನು ಹೇಗೆ ಮೇಂಟೈನ್ ಮಾಡಬೇಕು ಹೇಳು? ಅದಕ್ಕೂ ನಿನ್ನ ಬುದ್ಧಿಯೇ ಬಂದು ಎಲ್ಲ ಪೀಸ್ ಪೀಸ್ ಅಂದರೆ? ಪ್ರೀತಿ ಪ್ರೇಮಕ್ಕೂ ಇಷ್ಟ ಆಸೆಗೂ ಇರುವ ವ್ಯತ್ಯಾಸ ಗೊತ್ತಿಲ್ವಂತೆ, ಅರ್ಜೆಂಟಾಗಿ ಮಗು ಮಾತ್ರ ಬೇಕಂತೆ. ಆಮೇಲೆ ಒಂದು ದಿನ ನಿನ್ಮೇಲಿನ ಆಸೆಗೆ ಮಗು ಹುಟ್ಟಿಸಿ ಬಿಟ್ಟೆ, ಈಗ ನನಗೆ ನೀನು ಮತ್ತು ಮಗು ಇಬ್ಬರು ಬೇಡ ಅಂದು ಬಿಡು, ಆಗ ಮರಿ ಎಣ್ಣೆ ಮಾಸ್ಟರ್ನ ಕರ್ಕೊಂಡು ನಾನು ದೇಶಾಂತರ ಹೋಗ್ತೀನಿ ಎಂದು ಗದರುತ್ತಾ ಋತ್ವಿ ಇನ್ನಷ್ಟು ಜೋರಾಗಿ ಜಿಗುಟಿದರೆ, ಅಯ್ಯೋ ಬಿಡೆ ಪಿಶಾಚಿ, ತೊಡೆ ನೋವಾಗ್ತಾ ಇದೆ ಎನ್ನುತ್ತಾ ಅವಳಿಂದ ಬಿಡಿಸಿಕೊಳ್ಳಲು ನೋಡುವ ರುಷ್, ಮಗುನೂ ಬೇಡ ಏನು ಬೇಡ, ಸುಮ್ಮನೆ ಮಲಗುವೆ ಎಂದಾಗಲೇ ಅವನಿಗೆ ಮುಕ್ತಿ ಕೊಡುತ್ತಿದ್ದದ್ದು ಋತ್ವಿ. ರಾಕ್ಷಸಿ, ಎಷ್ಟು ಜೋರಾಗಿ ಗಿಲ್ಲಿ ಬಿಟ್ಲು ಎಂದು ಬಾತ್ರೂಮ್ಗೆ ಹೋಗಿ ಕೆಂಪಾದ ತನ್ನ ತೊಡೆಯನ್ನು ನೋಡಿಕೊಂಡು ವಾಪಸ್ ಬಂದವನು ಎರಡು ಕೈಗಳನ್ನು ತನ್ನ ಬಾಯಿಯ ಮೇಲಿಡುತ್ತಾ, ಉಫ್, ಹೇಗೆ ಮಾಡಿದೀಯ ನೋಡೆ, ಗಂಡ ಅಂದರೆ ಒಂಚೂರು ಭಯಭಕ್ತಿ ಇಲ್ಲ ನಿಂಗೆ, ನನಗೆ ಹೊಡೆದು ಬಡಿದು ಈ ರೀತಿ ಗಿಲ್ಲಿ ಹಿಂಸೆ ಮಾಡ್ತೀಯ ಎನ್ನುತ್ತಾ ತನ್ನ ತೊಡೆಯನ್ನು ತೋರಿಸಿದರೆ ಅದನ್ನು ಒಳಶುಂಠಿ ಅನ್ನೋದು, ನಮ್ಮ ಚಿಕ್ಕಮ್ಮ ಹೆಚ್ಚಾಗಿ ಅಲ್ಲಿಗೆ ಜಿಗುಟಿ ನನಗೆ ನೋವು ಮಾಡ್ತಾ ಇದ್ದಿದ್ದು ಎನ್ನುತ್ತಾಳೆ ಋತ್ವಿ. ಹಾ, ಒಳಶುಂಠಿ, ತೊಡೆಯಲ್ಲಿ ಯಾವನ್ ಶುಂಠಿ ತಂದಿಟ್ಟ ಎನ್ನುವ ರುಷ್ಗೆ, ಹಾ ನಮ್ಮಪ್ಪ ತಂದಿಟ್ಟ ಸರಿನಾ ಎಂದು ಕೈ ಮುಗಿದು ಮಲಗುವ ಹೆಣ್ಣು ಇವನು ಮತ್ತೆ ಅವಳನ್ನು ಅಪ್ಪಿ, ಲೇ ಇವಳೇ ಎನ್ನುವುದೇ ತಡ ಅವನ ತುಟಿಗೆ ತನ್ನ ತುಟಿಯನ್ನು ಸೇರಿಸಿ ದೀರ್ಘವಾಗಿ ಚುಂಬಿಸಿ, ಸಾಕಾ ನೆಮ್ಮದಿಯಿಂದ ಮಲಗಿ ನನಗೂ ಮಲಗಲು ಬಿಡು ಎಂದಾಗ, ಈ ಕೆಲಸವನ್ನು ಮೊದಲೇ ಮಾಡಬೇಕು ತಾನೇ, ಅದೇನೋ ಗೊತ್ತಿಲ್ಲ, ಕುಡ್ದಾಗ ಮಾತ್ರ ಮಗು ಬೇಕು ಅನ್ಸುತ್ತೆ ನನಗೆ ಎನ್ನುತ್ತಾ ಸುಮ್ಮನೆ ಮಲಗುತ್ತಿದ್ದ ರುಷ್. ಅರ್ಧರಾತ್ರಿ ಕಳೆದರೂ ಹೀಗೆ ಕಿತ್ತಾಡಿ ಮುದ್ದಾಡಿ ಮಲಗುವ ಜೋಡಿ ಮಾರನೆಯ ದಿನ ಏಳೋದು ಮಾತ್ರ ಹನ್ನೊಂದರ ನಂತರವೇ. ತಾನು ಕುಡಿದು ಕಾಟ ಕೊಡುತ್ತೇನೆ ಎಂದರಿವಿದ್ದೇ ಶನಿವಾರ ಕುಡಿದು ಬರುತ್ತಿದ್ದ ರುಷ್ಗೆ ಅವನ ಕಿತಾಪತಿ ತರಲೆಗಳನ್ನು ವಿಡಿಯೋ ಮಾಡಿ ತೋರಿಸುತ್ತಾಳೆ ಋತ್ವಿ.
ಇಷ್ಟೆಲ್ಲ ಮಾಡಿದ್ದೀನಿ ಲೇ ಇವಳೇ, ಸಾರಿ ಕಣೆ ಎಂದು ಹಿಂದು ಮುಂದು ನೋಡದೆ ಅವಳಲ್ಲಿ ಕ್ಷಮೆ ಕೇಳುವ ರುಷ್ನ ಮೇಲಿನ ಪ್ರೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು ಅವಳಲ್ಲಿ. ಹಾಗೆ ಪ್ರತಿ ಸಂಡೇ ಎಲ್ಲರನ್ನೂ ಊಟಕ್ಕೆ ಕರೆದುಕೊಂಡು ಹೋಗುತ್ತಿದ್ದ ರುಷ್. ಋತ್ವಿ ಕೂಡ ಕಾಲೇಜಿನಲ್ಲಿ ಯಾವುದೇ ಕಿರಿಕ್ ಮಾಡುತ್ತಿರಲಿಲ್ಲ ಎನ್ನುವುದಕ್ಕಿಂತ ಅವಳ ಮೆಂಟಲ್ ಮಂಜನ ಹಿಸ್ಟರಿ ತಿಳಿದ ವಿದ್ಯಾರ್ಥಿಗಳೇ ಅವಳನ್ನು ಕೆಣಕುವ ಸಾಹಸ ಮಾಡ್ತಾ ಇರಲಿಲ್ಲ. ಅಂದು ಚಟರ್ಜಿ ಪರಿವಾರದವರೆಲ್ಲ ಕೋಲ್ಕತ್ತಾದಲ್ಲಿರುವ ತಮ್ಮ ಕುಲದೇವಿಯ ದರ್ಶನಕ್ಕೆ ಹೊರಟಿದ್ದರು. ಪ್ರತಿ ವರ್ಷ ಇದೇ ತಿಂಗಳಿನ ಹುಣ್ಣಿಮೆಯ ಸಮಯದಲ್ಲಿ ಅಲ್ಲಿ ದೊಡ್ಡ ಪೂಜೆ ಇರುವುದರಿಂದ ಇವರು ವರ್ಷಕ್ಕೊಮ್ಮೆ ಕೋಲ್ಕತ್ತಾಗೆ ಹೋಗುತ್ತಾರೆ. ರುಷ್ ಕೂಡ ವರ್ಷಕ್ಕೊಮ್ಮೆ ಹೋಗಿ ದೇವಿಗೆ ಪೂಜೆ ಸಲ್ಲಿಸಿ ಬರುತ್ತಾನೆ ಹೊರತು ತನ್ನ ಕುಟುಂಬದವರ ಜೊತೆ ಮಾತ್ರ ಹೋಗಲ್ಲ. ಈ ವರ್ಷ ಮಗ ಸೊಸೆ ಇಬ್ಬರು ಬರ್ತಾರೆ ಎಂದು ಖುಷಿಯಾಗಿದ್ದ ಚಟರ್ಜಿ ಪರಿವಾರಕ್ಕೆ ನಾನು ಪೀರಿಯಡ್ ಆಗಿ ನಾಳೆಗೆ ಐದು ದಿನವಷ್ಟೇ ಆಗೋದು, ಹಾಗಾಗಿ ನಾನು ಬರಲ್ಲ, ಕನಿಷ್ಠ ಒಂಬತ್ತು ದಿನಗಳವರೆಗೂ ನಾನು ದೇವರ ಕಾರ್ಯಗಳಲ್ಲಿ ಭಾಗವಹಿಸುವುದಿಲ್ಲ ಎನ್ನುವ ಮೂಲಕ ಋತ್ವಿ ಬೇಸರ ಮಾಡಿದರೆ ಅವಳೇ ಇಲ್ಲದ ಮೇಲೆ ನಾನು ಬರ್ತೀನಾ ಎನ್ನುವ ಲುಕ್ ಕೊಡುತ್ತಾನೆ ರುಷ್. ಆಗ ಋತ್ವಿ, ರೀ ಯಜಮಾನ್ರೇ ನೀವಾದರೂ ಹೋಗಿ ಬನ್ನಿ ಎಂದರೆ ರುಷ್, ಹೋಗೇ ಇವಳೆ, ಈ ಅನಿಷ್ಟಗಳು ಇರದೆ ನಾಲ್ಕು ದಿನ ನಾವಿಬ್ಬರು ಜಾಲಿಯಾಗಿರೋಣ, ನಿನ್ನ ಎಕ್ಸಾಮ್ ಮುಗಿದ ಮೇಲೆ ನಾವು ಮಾತ್ರ ಹೋಗಿ ದೇವರ ದರ್ಶನ ಮಾಡಿ ಬರೋಣ ಎಂದು ತಾನೇ ಖುದ್ದಾಗಿ ಹೋಗಿ ಅವರನ್ನು ಏರ್ಪೋರ್ಟ್ಗೆ ಬಿಟ್ಟು ಬರುತ್ತಾನೆ. ಅಂದು ಮಧ್ಯಾಹ್ನದ ನಂತರ ಕ್ಲಾಸ್ಗಳಿಲ್ಲ ಎಂದು ಮನೆಗೆ ಬೇಗ ಬಂದ ಋತ್ವಿಯ ಬಳಿ ತನ್ನ ಮಡದಿಗೆ ಆರೋಗ್ಯ ಸರಿಯಿಲ್ಲ ಎನ್ನುವ ಕಾರಣ ಕೊಟ್ಟು ರಜೆ ಪಡೆದು ಹೋಗುತ್ತಾನೆ ಮುರಳಿ. ಕೆಲಸಕ್ಕಿದ್ದ ಮತ್ತೊಂದು ದಂಪತಿಯನ್ನು ಚಟರ್ಜಿ ಪರಿವಾರದ ಸಹಾಯಕ್ಕೆ ಕಳುಹಿಸಿಕೊಟ್ಟಿದ್ದರಿಂದ ಸದ್ಯಕ್ಕೆ ಮನೆಯಲ್ಲಿ ಋತ್ವಿ ಒಬ್ಬಳೇ ಇದ್ದಳು. ರುಷ್ ಮತ್ತು ತಾನು ಒಟ್ಟಾಗಿ ಸೇರಿ ನೆಟ್ಟಿದ್ದ ಸ್ಫಟಿಕ ಹೂವಿನ ಗಿಡಗಳಿಗೆ ಹಾಕುವ ಸಲುವಾಗಿ ಸಾವಯವ ಲಿಕ್ವಿಡ್ ಗೊಬ್ಬರ ತಂದಿದ್ದ ಋತ್ವಿ ಸಣ್ಣದಾಗಿ ಸುರಿಯುತ್ತಿದ್ದ ಸೋನೆ ಮಳೆಯಲ್ಲಿಯೇ ಕುಳಿತು ಗಿಡಗಳ ಬುಡದಲ್ಲಿ ಹರಳಿದ್ದ ಕಳೆ ತೆಗೆದು ಮುಗಿಸಿ, ಹೇಗೂ ಒದ್ದೆಯಾಗಿದ್ದೀನಿ, ಇನ್ನೂ ಚೆನ್ನಾಗೇ ಒದ್ದೆಯಾದರೆ ಏನಂತೆ, ನನ್ನನ್ನು ಹೇಳೋರು ಕೇಳೋರು ಯಾರಿದ್ದಾರೆ ಎನ್ನುತ್ತಾ ಗಾರ್ಡನ್ನ ಹುಲ್ಲು ಹಾಸಿನ ಮೇಲೆಲ್ಲ ಜಮೆಯಾಗಿದ್ದ ರಾಶಿ ರಾಶಿ ನೀರಿನ ಮೇಲೆಯೇ ಗುಪ್ಪುತ್ತಾ ಕೆರೆ ದಡ ಆಡಲು ಶುರು ಮಾಡಿದ್ದಳು. ಮನೆ ಮುಂದೆ ಆಡಿ ಮುಗಿಸಿ ಮನೆಯ ಹಿಂಭಾಗದ ಗಾರ್ಡನ್ನಲ್ಲಿ ನೀರಲ್ಲಿ ಆಡಿ ಎದ್ದು ಬಿದ್ದು ಖುಷಿಯಿಂದ ಕುಣಿಯುತ್ತಾ ಮತ್ತೆ ಮುಂದೆ ಬರುವ ಹೊತ್ತಿಗೆ ಅವಳೆದುರು ಕೈಕಟ್ಟಿ ನಿಂತಿದ್ದ ರುಷ್. ಜೊತೆಯಲ್ಲಿ ಛತ್ರಿ ಕೂಡ ಇತ್ತು. ಇಷ್ಟು ಬೇಗ ಬಂದ್ಯಾ, ಮತ್ತೆ ತಡವಾಗಿ ಬರ್ತೀನಿ ಅಂದಿದ್ದೆ ಎಂದವಳ ಹತ್ತಿರ ಹೋಗಿ ತನ್ನ ವಾಚ್ ತೋರಿಸುವ ರುಷ್ ಮುಖದ ಮೇಲಿನ ಗಂಭೀರತೆ ಕಂಡು ಟೈಮ್ ನೋಡಿದರೆ ಗಂಟೆ ಏಳು. ಏಳು ಗಂಟೆನಾ? ನಿನ್ನ ವಾಚ್ ಸರಿಯಿಲ್ಲ ಅನ್ಸುತ್ತೆ, ನಾನು ಈಗಷ್ಟೇ ಮಳೆ ನೀರಲ್ಲಿ ಒಂದೆರಡು ರೌಂಡ್ ನಡೆದೆ ಅಷ್ಟೇ, ಅಷ್ಟು ಬೇಗ ಏಳು ಗಂಟೆ ಆಯಿತಾ, ಮತ್ತೆ ಕತ್ಲೇನೇ ಆಗಿಲ್ಲ ಎನ್ನುವ ಹೆಣ್ಣಿಗೆ ಒಳಗೊಳಗೆ ಭಯ ಶುರುವಾಗಿತ್ತು. ಮಧ್ಯಾಹ್ನದಿಂದ ಮಳೆಯಲ್ಲಿದ್ದೀನಿ ಅಂತ ಮೆಂಟಲ್ ಮಂಜ ಗ್ಯಾರಂಟಿ ಬೈತಾನೆಂದು.
ಅಂತೆಯೇ ಬೈಯಲು ಶುರು ಮಾಡಿದ್ದ ರುಷ್. ಮಧ್ಯಾಹ್ನ ಮನೆಗೆ ಬಂದವಳು ನೀನು, ಕಾಲೇಜ್ ಬ್ಯಾಗ್ ಕೂಡ ಹಾಲ್ನಲ್ಲೇ ಇಟ್ಟು ಇಲ್ಲಿ ಮಳೆಯಲ್ಲಿ ಥೈ ಥೈ ಅಂತ ಕುಣಿಯಲು ಶುರು ಮಾಡಿದ್ದೀಯಾ, ಎಷ್ಟು ಸಲ ನಿಂಗೆ ಕಾಲ್ ಮಾಡಿದೆ ಗೊತ್ತಾ ಎನ್ನುತ್ತಿದ್ದರೆ ಬಿರುಸಾಗಿ ಸುರಿಯುತ್ತಿದ್ದ ಹನಿಗಳಿಗೆ ಕೈಯೊಡ್ಡಿ ಬೊಗಸೆಯಲ್ಲಿ ಹಿಡಿದ ಮಳೆ ನೀರನ್ನು ಅವನತ್ತ ಎರಚಿದ ಋತ್ವಿ, ಕೂಲ್ ಬೇಬಿ ಕೂಲ್ ಎಂದರೆ. ಏನಂದೆ ಬೇಬಿನಾ? ಯಾರೇ ಬೇಬಿ? ನೀನೊಬ್ಳು ಸರಿದಿದ್ರೆ ನಮ್ಮ ಬೇಬಿ ಇರ್ತಾಯಿತ್ತು ನಮ್ಮ ಕೈಲಿ, ಅಂಥದ್ರಲ್ಲಿ ನನ್ನನ್ನು ಬೇಬಿ ಅಂತೀಯ ಎಂದವನು ಅವಳ ಕೈ ಹಿಡಿಯಲು ಅವನಿಂದ ತಪ್ಪಿಸಿಕೊಂಡು ಮತ್ತೆ ಓಡುತ್ತಾಳೆ ಋತ್ವಿ. ಛತ್ರಿಯನ್ನು ಗಾಳಿಗೆ ತೂರಿದ ರುಷ್ ಅವಳ ಹಿಂದೆ ಹೋದರೆ ಗಾರ್ಡನ್ ತುಂಬೆಲ್ಲ ಓಡಾಡುವ ಹೆಣ್ಣು ಗಿಡಗಳಿಗೆ ನೀರುಣಿಸುವ ಸಲುವಾಗಿ ಹಾಕಿದ್ದ ಪೈಪ್ಗೆ ಕಾಲು ತೊಡರಿ ಬಿದ್ದು ರುಷ್ನ ಕಡೆಗೆ ತಿರುಗುವ ಹೊತ್ತಿಗೆ ರುಷ್ ಕೂಡ ಅವಳ ಮೇಲೆಯೇ ಬಿದ್ದಿದ್ದ. ಆ ಕ್ಷಣಕ್ಕೆ ಇಬ್ಬರ ಕಣ್ಣುಗಳು ಕಲೆತಿತ್ತು. ಒದ್ದೆಯಾದ ದೇಹಗಳು ಒಂದಕ್ಕೊಂದು ಸ್ಪರ್ಶಿಸಲು ಇಬ್ಬರ ದೇಹವು ಬಿಸಿಯೇರಿತ್ತು. ಮಳೆ ನಿಂತಿರುವ ಪರಿವೇ ಇಲ್ಲದೆ ಒಬ್ಬರನ್ನೊಬ್ಬರು ನೋಡುತ್ತಿದ್ದಾರೆ ಇಬ್ಬರು. ಆದರೆ ಮೊದಲು ಎಚ್ಚೆತ್ತು ತನ್ನನ್ನೇ ನೋಡುತ್ತಿದ್ದ ರುಷ್ನ ನೋಟ ತಪ್ಪಿಸುವ ಋತ್ವಿ, ಎದ್ದೇಳು ಮೇಲೆ ಎಂದರೆ. ಅಡ್ಡಡ್ಡ ತಲೆಯಾಡಿಸಿದ ರುಷ್ ಅವಳ ಮುಖದ ಮೇಲೆಲ್ಲ ಮುತ್ತುಮಣಿ ಪೋಣಿಸಿದಂತೆ ಕುಳಿತಿದ್ದ ಮಳೆ ಹನಿಗಳನ್ನು ತನ್ನ ತುಟಿಗಳಿಂದಲೇ ಹೀರುವ ಕಾಯಕಕ್ಕೆ ಮುಂದಾದರೆ ಅವನಿಗೆ ಸೋಲುವ ಭಯದಿಂದ ಒಡನೆಯೇ ಅವನನ್ನು ತಳ್ಳಿ ಮನೆಯೊಳಗೆ ಓಡುತ್ತಾಳೆ ಋತ್ವಿ. ಅವಳ ರೀತಿಯನ್ನು ಕಂಡು ಸಣ್ಣಗೆ ನಕ್ಕ ರುಷ್ ಕೂಡ ರೂಮಿಗೆ ಹೋಗಲು ತನ್ನ ಬಟ್ಟೆಗಳನ್ನು ತೆಗೆದುಕೊಳ್ಳುತ್ತಿದ್ದ ಋತ್ವಿ ಅವನನ್ನು ಕಂಡು ನೋಟ ತಪ್ಪಿಸುವ ಪ್ರಯತ್ನ ಮಾಡುತ್ತಾಳೆ. ಅವಳು ಇನ್ನೇನು ಬಾತ್ರೂಮ್ ಹೊಕ್ಕಬೇಕು ಅವಳ ಕೈ ಹಿಡಿದು ತಡೆದು ತನ್ನತ್ತ ಸೆಳೆಯುವ ರುಷ್ ತನ್ನ ಎದೆಗೆ ಒರಗಿದ ಹೆಣ್ಣನ್ನು ಯಾವೊಂದು ಸೂಚನೆ ಕೊಡದೆ ಮುದ್ದಾಡಲು ಶುರು ಮಾಡಿದ್ದ. ಮೊದಮೊದಲು ನಿರಾಕರಿಸಿದ ಋತ್ವಿ ಬಳಿಕ ಅವನ ಸನಿಹ, ಮುದ್ದಾಟ ಮತ್ತು ಸ್ಪರ್ಶಕ್ಕೆ ಹಂತ ಹಂತವಾಗಿ ಕರಗುತ್ತಿದ್ದಳು. ತನ್ನ ಹಣೆಗೆ ಹಣೆ ಒತ್ತಿ, ಲೇವ್ಳೆ, ಇವತ್ತು ನಮ್ಮ ಒಪ್ಪಂದವನ್ನು ಮುರಿದು ಒಂದಾಗೋಣ್ವಾ? ಆಗಾಗ ಈ ರೀತಿ ಒಪ್ಪಂದವನ್ನು ಮುರಿದರೆ ಏನೂ ಸಮಸ್ಯೆ ಆಗಲ್ಲ ಕಣೆ, ಒಪ್ಪಿಗೆ ಕೊಡ್ತೀಯಾ ಎಂದು ಪಿಸುದನಿಯಲ್ಲಿ ಕೇಳಿದ ರುಷ್ನ ಕಣ್ಣಲ್ಲಿದ್ದ ಬಯಕೆಯ ಬೇಡಿಕೆಗೆ ಇಲ್ಲವೆನ್ನಲಾಗದೆ ಒಪ್ಪಿಗೆ ಕೊಟ್ಟು ಅವನಲ್ಲಿ ಒಂದಾಗಿ ಅವನನ್ನು ತನ್ನಲ್ಲಿ ಕರಗಿಸಿಕೊಳ್ಳುತ್ತಾಳೆ ಋತ್ವಿ. ಅವಳ ಒಪ್ಪಿಗೆ ಸಿಕ್ಕ ನಂತರ ಕೇಳಬೇಕಾ ಇವನ ಚೇಷ್ಟೆಯನ್ನು? ಬಹುವಾಗಿ ಕಾಡಿದ್ದ ಅವಳನ್ನು. ಆದರೆ ಯಾವುದೇ ಹಂತದಲ್ಲಿ ಅವಳಿಗೆ ನೋವು ಮಾಡದ ಹುಡುಗ ಮೃದುವಾಗಿ ಮುದ್ದಾಡಿ ಸಂತೃಪ್ತಿಯಿಂದ ಅವಳ ಹಣೆಗೊಂದು ಬೆಚ್ಚನೆಯ ಮುತ್ತಿಟ್ಟು, thank you so much ಕಣೆ ಇವಳೆ ಎಂದರೆ ತಾನೂ ಅವನ ಹಣೆಗೆ ಮುತ್ತಿಟ್ಟು, ಇದನ್ನೇ ಅಭ್ಯಾಸ ಮಾಡ್ಕೋಬೇಡ ಕುಡ್ಕ, ನಾನು ಕೇಳಿರುವ ನಿನ್ನ ಪ್ರೀತಿ ನಿನ್ನ ಮನಸ್ಸಲ್ಲಿ ಚೂರು ಜಾಗ ಸಿಕ್ಕ ನಂತರವೇ ನಾನು ಸಂಪೂರ್ಣವಾಗಿ ದಾಂಪತ್ಯ ಶುರು ಮಾಡಬೇಕು ಎನ್ನುವ ಋತ್ವಿಗೆ, ಎಷ್ಟೇ ಕಂಟ್ರೋಲ್ನಲ್ಲಿದ್ದರೂ ಒಮ್ಮೊಮ್ಮೆ ಹೀಗೆ ನಿನ್ನಿಂದ ದೂರ ಇರೋದೇ ಕಷ್ಟ ನನಗೆ. ಇವತ್ತು ಕೂಡ ನಿನ್ನೊಂದಿಗೆ ಮಳೆಯಲ್ಲಿ ಆಡ್ತಾ ಆಡ್ತಾ ಮತ್ತೆ ಕಂಟ್ರೋಲ್ ತಪ್ಪಿಬಿಟ್ಟೆ, ನಿನ್ನದೇ ತಪ್ಪು ಕಣೆ ಸುಂದ್ರಿ, ಬಟ್ ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಬಿಡು ಎನ್ನುತ್ತಾನೆ ರುಷ್. ಅಂದು ಅಡುಗೆಯನ್ನು ಕೂಡ ಮಾಡಲಿಲ್ಲ ಋತ್ವಿ.
ಲೇ ಇವಳೇ, ಹಸಿವು ಕಣೆ, ಅಡುಗೆ ಮನೆಯಲ್ಲಿ ಏನಾದರೂ ಇದೆಯಾ ಎಂದ ರುಷ್. ಹೇ ಹೋಗು ಸುಮ್ಮನೆ, ನನಗೆ ಮೈಕೈಯೆಲ್ಲ ನೋವು, ಎಲ್ಲ ನಿನ್ನಿಂದ. ಈಗ ಟೈಮ್ ನೋಡಿದ್ಯಾ, ಹತ್ತು ಗಂಟೆ ಆಗಿದೆ, ಇಷ್ಟು ಹೊತ್ತಲ್ಲಿ ಅಡುಗೆ ಮಾಡಬೇಕಾ, ನನ್ನಿಂದ ಆಗಲ್ಲ ಎಂದು ಋತ್ವಿ ಜೋರು ಮಾಡಿದಾಗ, ಸಾರಿ ಕಣೆಯವಳೆ, ನನ್ನಿಂದ ತುಂಬ ಟಯರ್ಡ್ ಆಯ್ತಲ್ಲ, ಇರು ನಾನೇ ಹೋಗಿ ಊಟ ತಂದು ಬಿಡ್ತೀನಿ ಎಂದು ಮತ್ತೊಮ್ಮೆ ಅವಳ ಹಣೆಗೆ ಮುತ್ತಿಟ್ಟು ಹೋಟೆಲ್ನಿಂದ ಊಟ ತಂದು ಕೊಡುತ್ತಾನೆ. ಅವನು ತನ್ನ ಹಣೆಗೆ ಮುತ್ತಿಟ್ಟಾಗೆಲ್ಲ ಅವನು ತಮ್ಮ ಮುಂದಿನ ಜೀವನಕ್ಕೆ ನೀಡುತ್ತಿರುವ ಭರವಸೆ ಇದು ಎಂದೇ ತಿಳಿಯುತ್ತಿದ್ದಳು ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆಗೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಸಾಲುಗಳಲ್ಲಿ ಹಂಚಿಕೊಳ್ಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಬಾಯ್ ಬಾಯ್.